ರತ್ನಾಕರ್ ಹೊಸಮಕ್ಕಿಯವರು ಸ್ವಾಗತವನ್ನು.
ಸುಧಾಕರ್ ಶೆಟ್ಟಿ ಅಂತ. ನಮಗೆ ದೂರದಿಂದ ಅವ್ರ ಸಂಬಂಧ ಆಗಬೇಕು, ಅಜ್ಜ ಆಗಬೇಕು. ನಾನು ನಮಗೆ 9 ಗಂಟೆ ಫೋನ್ ಮಾಡಿದರು. ನಾವು ಬಂದು ನೋಡಿದ್ದು, ನೋಡಿದಾಗ ಬಾಡಿ ನೇತಾಡ್ತಾಯಿತ್ತು. ಅದು ನೋಡಿದರೆ ಸೇಮ್ ಅದು ಇದು ಇದಾಗಿದೆ, ಕೊಲೆ ಆಗಿದೆ ಅಂತ ಕಾಣುತ್ತೆ ನಮಗೆ. ಯಾಕಂದರೆ ಬಕೆಟ್ ಅಲ್ಲೇ ಇದೆ. ಅವಳು ಒದ್ದಾಡಿದೆ, ಒಂಚೂರು ನೇತಾಡಿದಾಗ ಕಾಲು ಆಚೆ ಈಚೆ ಒದ್ದಾಡುತ್ತೆ. ಅವಾಗ ಬಕೆಟ್ ಆ ಕಡೆ ಹೋಗ್ಬೇಕು, ಒಂಚೂರು ಸೇಕಾಗಿಲ್ಲ, ಹಾಗೇ ಇದೆ. ಹೀಗೆ ನಿಂತಿದ್ದಾಳೆ. ಮೇಲ್ಗಡೆ ವೇಲ್ ಕಟ್ಟಿದ್ದಾರೆ, ಮೇಲ್ಗಡೆ ಕಟ್ಟಿದ್ದು ಟೈಟ್ ಆಗಿಲ್ಲ, ಲೂಜೇ ಇದೆ. ಮತ್ತು ಅವಳಿರುವ ರೂಮಿಗೂ ಆ ಶೌಚಾಲಯಕ್ಕೂ ಭಾರಿ ದೂರ ಇದೆ. ಅವಳಿರೋ ಪಕ್ಕದಲ್ಲೇ ಶೌಚಾಲಯ ಇದೆ. ಅವಳು ಮಾಡ್ಕೊಂಡ್ರೆ ಅಲ್ಲೇ ಮಾಡ್ಕೊಳ್ಬೋದಿತ್ತು. ಹೋಗಿ ಆ ತಲೆಯಲ್ಲಿ ಹೋಗಿ ಮಾಡ್ಕೊಂಡಿದ್ದಾಳೆ. ಇವಳು ಅವಳು ಹಿಂದೊಂದು ಹುಡುಗಿ ಮಾಡಿದ್ಲಲ್ಲ, ಅದೇ ಜಾಗದಲ್ಲಿ ಅದೇ ಪ್ಲೇಸಲ್ಲಿ ಅಲ್ಲೇ ಹೋಗಿ ಮಾಡಿದ್ದಾಳೆ. ನಮಗದು ನೋಡಿದಾಗ ಅನುಮಾನ ಬಂದಿದೆ, ಕೊಲೆನೇ ಮಾಡಿದ್ದು, ಅವಳು ಸುಸೈಡ್ ಆಗಿದ್ದಲ್ಲ ಅಂತೇಳಿ ನಮ್ಮ ಮನಸ್ಸಿಗೆ ಕಂಡಿದೆ. ಆದ್ದರಿಂದ ನಾವು ಅದೇನು ಅಂತ ನ್ಯಾಯ ನಮ್ಮಲ್ಲಿ ಸಿಗಬೇಕು, ಅದು ಯಾರು ಮಾಡಿದ್ದೇನು ಅಂತ ನಮ್ಮ ಮತ್ತು ಅವ್ನು ತೋರಿಸ್ಬೇಕು. ಅವ್ನು ಇವತ್ತಿಗೂ ನಮ್ಗೆ ಅವ್ನು ಯಾರೋ 10 ಗಂಟೆವರೆಗೆ ಒಬ್ಬ ಇರ್ತಾನಂತೆ ವಾರ್ಡನ್, ಅವ್ನು ಯಾರಂತ ತೋರಿಸಿಲ್ಲ. 10 ಗಂಟೆ ಮೇಲೆ ಲೇಡಿ ಬರೋದಂತೆ. ಯಾವತ್ತೂ ಲೇಡಿ ಹಾಸ್ಟೆಲ್ಲಿ ಲೇಡಿ ಇರಬೇಕು ವಾರ್ಡನ್, ಅವ್ನು ಹಾಕಬಾರ್ದು. ಅವ್ನು ಯಾಕೆ 10 ಗಂಟೆವರೆಗೆ ಇದ್ದಾನೆ? ನಮ್ಮ ಮಾಸ್ಟ್ರ್ ಅಂತೆ. ಮತ್ತು ಅವನು ಮಾಸ್ಟ್ರಲ್ಲಿ ಡ್ರೈವಿಂಗ್ ಮಾಸ್ಟ್ರಾಗಿ ಇದ್ಕೊಂಡು 10 ಗಂಟೆವರೆಗೆ ಮಲಗಲ್ಲರಿಗೂ ಅವನೇ ಇರೋದಂತೆ ಅಲ್ಲಿ. ಆ ನಂತರದಲ್ಲಿ ಸಂಜೆ 10:30 ಮೇಲೆ ವಾರ್ಡನ್ ಬರೋದಂತೆ. ವಾರ್ಡನ್ ಲೇಡೀಸ್ ವಾರ್ಡನ್ ಬರೋದು ಬಿಟ್ಕೊಂಡು ಅವನು ಯಾಕೆ ಅಲ್ಲಿರೋದು? ಅವನು ಯಾಕೆ ಬರಬೇಕು? ಅವಳ ಕೈಯಲ್ಲಿ ವಾಚ್ ಇದೆ, ಹೊಸ ಚೂಡಿ ಹಾಕಿದ್ದಾಳೆ, ಮನೆಗೆ ಹೋಗ್ತೀನಿ ಅಂತ 3 ಗಂಟೆಗೆ ತಾಯಿಗೆ ಫೋನ್ ಮಾಡಿದ್ದಾಳೆ, ರಜಾ ಕೇಳೋಕೆ ಹೋಗಿದ್ದಾಳೆ. ಏನೋ ಅತ್ಯಾಚಾರ ಮಾಡಿ ಅಲ್ಲಿ ತೊಗೊಂಡು ನೇತಾಕಿದೆ ಅಂತ ನಮಗೆ ಅನುಮಾನ ಇದೆ. ಏನಂತ ಈಗ ನಮ್ಮ ನ್ಯಾಯ ತೋರಿಸ್ಕೊಡ್ಬೇಕು.
ಮೊನ್ನೆ ಹರಂದೂರು ಅಂಬೇಡ್ಕರ್ ಶಾಲೆ ನಡೆದಂತ ಒಂದು ಘಟನೆ ಬಗ್ಗೆ
ಅಲ್ಲೇ ಇರಿ, ಅಲ್ಲೇ ಇರಿ.
ನ್ಯಾಯ ಸಿಗಬೇಕು ಅಂತ ಹೇಳಿ ಹಿಂದುಳಿದ ವರ್ಗಗಳ ಶಾಲೆ ನ್ಯಾಯ ಸಿಗಬೇಕು ಅಂತ ಹೇಳಿ ವಿವಿಧ ಸಂಘಟನೆಗಳು ಇವತ್ತು ಇಲ್ಲಿ ಹೋರಾಟವನ್ನ ಹಮ್ಮಿಕೊಂಡು ನಮಗೆ ಇವತ್ತು ತಾವೆಲ್ಲರೂ ಮನವಿ ಸಲ್ಲಿಸಿದಿರಿ. ಈಗಾಗಲೇ ಅನೇಕ ತಮ್ಮಗಳ ಸಂಘಟನೆಗಳ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸಿದ್ದೀರಿ.
ಮುಂದೆ ಬೇಡ, ಮುಂದೆ ಬೇಡ.
ಮೊನ್ನೆ ನಡೆದ ಆ ಘಟನೆ ನಡೆದಂತ ಸಂದರ್ಭದಲ್ಲಿ ನಾನು ಗುಜರಾತ್ನಲ್ಲಿದ್ದೆ. ಸುಮಾರು ಬೆಳಿಗ್ಗೆ 3:30 ಗಂಟೆಗೆ ಆ ಸುದ್ದಿ ತಿಳಿದ ತಕ್ಷಣ ಕೂಡಲೇ ವಾರ್ಡನಿಗೂ ಮಾತಾಡಿ, ಅವರ ಗಮನಕ್ಕೆ ಬಂದಿದ್ದಾಗಲೇ ಮತ್ತೆ DYSP ಮಾತಾಡಿ, ಸಬ್ ಇನ್ಸ್ಪೆಕ್ಟರ್ ಮಾತಾಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಮಾತಾಡಿ, ಮೊನ್ನೆ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಮನೆಯವರೊಂದಿಗೆ ಕೂಡ ಚರ್ಚೆ ಮಾಡಿ ಮತ್ತೆ ಮೊರಾರ್ಜಿ ವಸತಿ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿ ಯಾರ್ಯಾರು ವಿದ್ಯೆ ಕಲಿತವರು.
ಈಗ ಮೊರಾರ್ಜಿ ವಸತಿ ಶಾಲೆ ಕೊಪ್ಪ, ಇಲ್ಲಿ ಎರಡು ಕೊಲೆಗಳು ನಡೆಯಿತು. 2023ರಲ್ಲಿ ಮೊದಲನೇ ಕೊಲೆ, ಅದು ದಲಿತ ಹೆಣ್ಣುಮಗಳು. ಈಗ ಶಾಲೆ ಶುರುವಾಗಿ ಒಂದು ತಿಂಗಳಾಗಬೇಕಾದ್ರೆ ಮತ್ತೊಂದು ಆತ್ಮಹತ್ಯೆ ಹೆಸರಿನ ಕೊಲೆ ನಡೆದಿದೆ. ಈಗ ಮೊದಲನೇ ಹತ್ಯೆ ನಡೆದಾಗ ಭಾಳ ವ್ಯವಸ್ಥಿತವಾಗಿ ಅದನ್ನು ಮುಚ್ಚಾಕಲಾಯಿತು. ಏನು ಯಾವ ರೀತಿ ಅಂತಂದರೆ, ಅದು ಆಕೆ ಮಾನಸಿಕವಾಗಿ ಅಸ್ವಸ್ಥಗೊಂಡಿದ್ಲು, ಆ ಕಾರಣದಿಂದ ಅವಳು ಆತ್ಮಹತ್ಯೆ ಮಾಡಿಕೊಂಡ್ಲು ಅಂತೇಳಿ ಬಿಂಬಿಸಲಾಯಿತು. ಆದರೆ ಮಾನಸಿಕ ಅಸ್ವಸ್ಥರನ್ನ ಶಾಲೆಗೆ ಏಕೆ ದಾಖಲು ಮಾಡಿಕೊಂಡ್ರವರು, ಅವ್ರು ಯಾವ ಮಾನಸಿಕ ಆರೋಗ್ಯ ಆಸ್ಪತ್ರೆಗೆ ತೋರಿಸಿದ್ದಾರೆ, ಯಾವ ರೀತಿಯ ವರದಿಗಳು ಮಾಡಿದ್ದಾರೆ, ಇದ್ರ ಬಗ್ಗೆ ಯಾವ ದಾಖಲೆಗಳು ಇಲ್ಲ. ಈಗ ನಡೆದಂಥ ಈ ಏನು ಹತ್ಯೆ ಇದೆಯೋ ಇದನ್ನು ಕೂಡ ಅವರು ಬಹಳ ವ್ಯವಸ್ಥಿತವಾಗಿ ರಾತ್ರಿ 11:30 ಹೊತ್ತಿಗೆ ಹತ್ಯೆ ನಡೆದಿದೆ. ಅಲ್ಲಿ ಎಲ್ಲ ಮಕ್ಕಳನ್ನು ಬೆದರಿಸಿ ಬಂಧಿಸಿಟ್ಟಿದ್ದಾರೆ ಶಾಲೆಯಲ್ಲಿ. ಆಮೇಲೆ ಅವ್ರ ಮನೆಯವರಿಗೆ ಆ ವಿಚಾರವನ್ನು ತಕ್ಷಣ ತಿಳಿಸಲಿಲ್ಲ ಅವರು. ಬೇರೆ ಬೇರೆ ಊರಿನಲ್ಲಿರುವಂಥ ದೂರ ದೂರಿನ ಪೇರೆಂಟ್ಸ್ಗೆ ವಿಚಾರ ತಿಳಿಸಿ ಬೆಳಿಗ್ಗೆನೆ ಬಂದು ನಿಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ಒಂದು ಘಟನೆ ದುರ್ಘಟನೆ ನಡೆದಿದೆ ಅಂತೇಳಿ ಅವರನ್ನು ಬರ್ಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಇವರಿಗೆ ಬೆಳಿಗ್ಗೆ 5, 5:30 ಹೊತ್ತಿಗೆ ಫೋನ್ ಮಾಡಿ ಈ ಥರದ ಒಂದು ಘಟನೆ ನಡೆದಿದೆ ಅಂತೇಳಿ ಇವ್ರಿಗೆ ಹೇಳಿದ್ದಾರೆ. ಅಂದರೆ ಇವೆಲ್ಲವೂ ಕೂಡ ನಮಗೆ ಮೇಲ್ನೋಟ ಕಾಣ್ತಿರೋದು ಒಂದು ಪ್ರೀ ಪ್ಲ್ಯಾಂಡ್ ಹತ್ಯೆಗಳು. ಹತ್ಯೆ ಯಾಕೆ ನಡೆಯುತ್ತೆ ಅಂತಂದರೆ, ಹತ್ಯೆ ಅಂದರೆ ಸುಮ್ಮನೆ ಹತ್ಯೆ ನಡೆದಿರಲ್ಲ. ಅವ್ರ ಮೇಲೆಗೆ ದೈಹಿಕವಾಗಿ ಬೇರೆ ಎಲ್ಲ ರೀತಿಯ ದೌರ್ಜನ್ಯ ನಡೆದಿರುತ್ತೆ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಈ ಥರದ ಕಿರುಕುಳಗಳು ನಡೆದಿರುತ್ತೆ, ದೈಹಿಕ ದೌರ್ಜನ್ಯಗಳ ಕಿರುಕುಳಗಳು ನಡೆದಿರುತ್ತೆ. ಈ ಒಂದು ದೌರ್ಜನ್ಯವನ್ನು, ಈ ಥರದ ಇದನ್ನು ಮುಚ್ಚಾಕ್ಲಿಕ್ಕಾಗಿ ಅವರು ಆತ್ಮಹತ್ಯೆಯ ಕಥೆಯನ್ನು ವ್ಯವಸ್ಥಿತವಾಗಿ ಹೆಣೆಲಾಗ್ತಿದೆ. ಆ ಕಾರಣದಿಂದಾಗಿ ಈಗ ಮುಖ್ಯವಾಗಿ ಇವತ್ತು ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯಲ್ಲಿ ಹಲವು ಬೇಡಿಕೆಗಳನ್ನು ಮುಂದಿಡಲಾಗಿದೆ. ನಾನು ನನ್ನ ಅಭಿಪ್ರಾಯ ಹೇಳಿದ್ರೆ, ಈ ತಕ್ಷಣ ಈ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ವಾರ್ಡನನ್ನು ಬೇಷರತ್ತಾಗಿ ಅವರನ್ನು ಅಮಾನತಿನಲ್ಲಿಡಬೇಕು. ಆ ಮೂಲಕ ಉನ್ನತ ಒಂದು ನ್ಯಾಯಾಂಗ ತನಿಖೆಯನ್ನು ಮಾಡೋದ್ರ ಮೂಲಕ ತಪ್ಪಿತಸ್ಥರನ್ನ ಅವರಿಗೆ 302 ಮತ್ತು ಪೋಕ್ಸೋ ಕಾಯ್ದೆಯಲ್ಲಿ ಅವರನ್ನು ಬಂಧಿಸಿ ಅವರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತೇನೆ. ಈ ರೀತಿಯ ಒಂದು ಕೊಲೆಯ ಹೆಸರಿನ, ಆತ್ಮಹತ್ಯೆ ಹೆಸರಿನ ಎಲ್ಲ ಕಡೆ ನಡೆಯುವಂಥ ಏನು ಹತ್ಯೆಗಳಿದೆಯೋ ಇದು ಕೊನೆಗೊಳ್ಳಬೇಕು. ಈ ರೀತಿಯಾಗಿ ಈ ಥರದ ಒಂದು ದೌರ್ಜನ್ಯಗಳು ಮುಂದುವರಿತಾ ಹೋದರೆ ಸರ್ಕಾರ ಇದರಲ್ಲಿ ಬಹಳ ನಿರ್ಲಕ್ಷ್ಯ ವಹಿಸ್ತಿದೆ ಅಂತ ನಮಗೆ ಮೇಲ್ನೋಟಕ್ಕೆ ಕಾಣ್ತಿದೆ. ಅವರು ಸಾಬೀತಾದರೆ, ಈಗಾಗಲೇ ನಮ್ಮ MLA ಸಾಹೇಬರು ಹೇಳಿದರು, ಸಾಬೀತಾದರೆ ಅವ್ರನ್ನ ನಾವು ಅಮಾನತ್ ಮಾಡ್ತೀವಿ ಅಂತೇಳಿ. ಸಾಬೀತಾದರೆ ಅಮಾನತ್ ಮಾಡೋದಲ್ಲ, ಈ ಕೂಡಲೇ ಈ ಥರದೊಂದು ಘಟನೆ ನಡೆದೆ, ಈ ಘಟನೆಗೆ ಕಾರಣಕರ್ತರಾಗಿದ್ದು ಶಾಲೆಯ ಆಡಳಿತ ವ್ಯವಸ್ಥೆ, ಈ ಪ್ರಿನ್ಸಿಪಾಲ್ರು ಮತ್ತು ಇಲ್ಲಿನ ವಾರ್ಡನ್ನು, ಅದನ್ನು ತಕ್ಷಣ ಇವರನ್ನು ನಾವು ಅಮಾನತ್ ಮಾಡಬೇಕು. ಆಮೇಲೆ ತನಿಖೆ ಆದ ನಂತರ, ಸಾಬೀತಾದ ನಂತರ ಇವರನ್ನು ಡಿಸ್ಮಿಸ್ ಮಾಡಬೇಕು, ಯಾವುದು ಸೇವೆಯಿಂದ ಡಿಸ್ಮಿಸ್ ಮಾಡಬೇಕು, ಅಮಾನತಲ್ಲ ಅನ್ನೋದು ನಮ್ಮ ಆಗ್ರಹ. ಹಾಗಾಗಿ ಈ ರೀತಿಯ ಒಂದು ಇದನ್ನು ನಮ್ಮ ಕಡೆಯಿಂದ ನಾವು ಜನ ಹೋರಾಟಕ್ಕೆ ನಾವು ಸಂಪೂರ್ಣ ಬೆಂಬಲವಾಗಿರ್ತೀವಿ ಅಂತ ಹೇಳಿ ನಾವು.
ಕೌಶಲ್ಯ, ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯಿಂದ. ಏನು ಈ ಕೊಪ್ಪದಲ್ಲಿ ನಡೆದಿರುವಂತಹ ಮೊರಾರ್ಜಿ ವಸತಿ ನಿಲಯದಲ್ಲಿ ಹೆಣ್ಣುಮಕ್ಕಳ ಈ ಅನುಮಾನಾಸ್ಪದ ಸಾವು ಆಗಿದೆ. ಇದು ಅತ್ಯಾಚಾರ ಮತ್ತು ಕೊಲೆ, ಅತ್ಯಾಚಾರದಿಂದ ಕೂಡಿದ್ದು. ಇದನ್ನ CBIಗೆ ವರ್ಗಾವಣೆ ಮಾಡಬೇಕು ಅಂತ ಕೇಳ್ತೀವಿ. ಮತ್ತು ಶಮಿತಾ ಮತ್ತು ಅಮೂಲ್ಯ ಅವರ ಸಾವಿಗೆ ನ್ಯಾಯ ಸಿಗಲೇಬೇಕು. ಈ ನ್ಯಾಯ ಸಿಗೋವರೆಗೂ ನಮ್ಮ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯಿಂದ ಹೋರಾಟ ಮುಂದುವರಿಯುತ್ತೆ. ಶಮಿತಾಳ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸ್ನೇಹಿತರೆ, ಇಲ್ಲಿ ಈ ಥರ ಒಂದು ಅನುಮಾನಾಸ್ಪದ ಸಾವು ಎಲ್ಲರ ಮನಸ್ಸಲ್ಲೂ ಹಾಗೂ ಎಲ್ಲರ ತಲೆಯಲ್ಲೂ ಒಂಥರ ಪ್ರಶ್ನೆಗಳನ್ನ ಮೂಡಾಕಿದ್ದಾವೆ. ಈ ಪ್ರಶ್ನೆಗಳಿಗೆ ಎಲ್ಲ ಉತ್ತರ ಸಿಗಬೇಕು ಹಾಗೂ ಎಲ್ಲರ ತಲೆಯಲ್ಲಿರೋ ಪ್ರಶ್ನೆಗಳಿಗೂ ಒಂದು ಉತ್ತರ ಸಿಗಬೇಕಂತ ನಾವು eedina ಒಂದು ಪ್ರತಿಭಟನೆ ಮಾಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ನಮ್ಮ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಗಳು ಎಲ್ಲರೂ ಸೇರಿಕೊಂಡು ಪ್ರತಿಭಟನೆ ಮಾಡಿದ್ದು. ಈ ಹಿಂದೆ ನಡೆದಂಥ ಅಮೂಲ್ಯಳ ಸಾವಿಗೂ ಈ ಶಮಿತಾಳ ಸಾವಿಗೂ ಒಂದೇ ರೀತಿಯಾದ ಹೋಲಿಕೆಗಳಿದ್ದು ಇದು ತುಂಬ ಅನುಮಾನವನ್ನು ಹುಟ್ಟಾಕ್ತಾ ಇದೆ. ಇಲ್ಲಿ ಹಾಸ್ಟೆಲ್ನ ವ್ಯವಸ್ಥೆ ಸರಿ ಇಲ್ಲ ಅಂತಿದ್ದಾರೆ, CC ಕ್ಯಾಮ್ರಾಗಳು ಸರಿ ಇಲ್ಲ ಅಂತ ಇದ್ದಾರೆ, ಮತ್ತು ಅಲ್ಲಿನ ವ್ಯವಸ್ಥೆಗಳು ಯಾವುದು ಕೂಡ ಸರಿ ಇಲ್ಲ. ಇದೇ ಥರ ಒಂದೇ ಥರ ಎರಡೆರಡು ಘಟನೆಗಳು ಅದು ಹೇಗಾಗುತ್ತೆ ನಮಗೆ ಗೊತ್ತಾಗಲೇಬೇಕು. ಇದನ್ನು ಉನ್ನತ ಮಟ್ಟದ ತನಿಖೆಗೆ ವರ್ಗಾಯಿಸಲೇಬೇಕು, CBIಗೆ ಒಪ್ಪಿಸ್ಬೇಕು ಅಂತ ನಾವು ಕರ್ನಾಟಕ ವಿದ್ಯಾರ್ಥಿಗಳ ಸಂಘಟನೆಗಳಿಂದ ಕೇಳ್ಕೊತಿದ್ದೇವೆ.
ನಮಸ್ಕಾರ. ಈ ಒಂದು ದುಃಖದ ಒಂದು ಪ್ರತಿಭಟನೆ ನಮಗೆ ನೋವು ತಂದಿದೆ. ಯಾಕಂದರೆ ನಾವು ನಮ್ಮ ಹೋರಾಟಗಳು ಹೆಂಗಿತ್ತಂದರೆ ಬೇರೆ ಬೇರೆ ರೀತಿಯ ಹೋರಾಟ ಆಗಿರುತ್ತೆ. ಈ ಒಂದು ಹೋರಾಟ ನಮಗೆ ಮಾತಾಡೋಕ್ಕೆ ಆಗಲ್ಲ. ಯಾಕಂದರೆ ಒಂದು ಹೆಣ್ಮಗಳು ಇದು ಆತ್ಮಹತ್ಯೆನೋ ಕೊಲೆ ಅಂತ ಸಂಪೂರ್ಣವಾದ ಮಾಹಿತಿ ಬರೋವರೆಗೂ ನಾವು ಅದ್ರ ಬಗ್ಗೆ ಏನೇ ಕಾರಣಕ್ಕೂ ಯಾವುದೇ ಥರದ ಮಾತಾಡೋಕ್ಕೆ ಆಗಲ್ಲ. ಯಾಕಂದರೆ ನಾನಿಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಬೋದು, ಇದು ಕೊಲೆನೋ ಅಥವಾ ಆತ್ಮಹತ್ಯೆನೋ ಅಂತ. ಏನು ಉನ್ನತ ಮಟ್ಟದ ತನಿಖೆ ಆಗಲಿ, ಉನ್ನತ ಮಟ್ಟದ ತನಿಖೆ ಆದ ನಂತರ ಅದರಿಂದ ರಿಪೋರ್ಟ್ ಏನು ಬರುತ್ತೋ ಆ ರಿಪೋರ್ಟನ್ನು ಮುಂದಿನ ದಿನಗಳಲ್ಲಿ ಶೃಂಗೇರಿ ಕ್ಷೇತ್ರ ಭೀಮಾ ಆರ್ಮಿ ತಂಡ ಆ ರಿಪೋರ್ಟನ್ನು ಪ್ರಕಾರ ಕಾನೂನುಬದ್ಧವಾಗಿ ಹೋರಾಟ ಮಾಡುತ್ತೆ. ಬಿಟ್ಟರೆ ಇದು ಕೊಲೆನೋ ಅಥವಾ ಅವರು ತನ್ನಾಗೆ ಆತ್ಮಹತ್ಯೆ ಮಾಡ್ಕೊಂಡಿರೋದಕ್ಕೆ ನಮಗೆ ಯಾವುದೇ ಥರದ ಪ್ರೂಫ್ ಇಲ್ಲದ ಕಾರಣ ನಾವು ಒಂದೇ ವಿಚಾರನ ದೃಢ ನಿರ್ಧಾರವಾಗಿ ಈ ವಿಚಾರವನ್ನು ಹೇಳೋಕ್ಕಾಗಲ್ಲ. ಆಗಿರೋದ್ರಿಂದ ಆ ರಿಪೋರ್ಟ್ ಬಂದ ನಂತರ ಇದಕ್ಕೆ ನಮ್ಮ ಏನು ಶೃಂಗೇರಿ ಕ್ಷೇತ್ರ ಭೀಮಾರ್ಮಿ ತಂಡ ಯಾವಾಗಲೂ ಆ ಕುಟುಂಬದ ಜೊತೆ ನಾವು ಸದಾ ಇರ್ತೀವಿ ಅಂತ ಹೇಳೋಕ್ಕೆ ಬಯಸ್ತೇನೆ.
ಏನಕ್ಕೋಸ್ಕರ ಬಂದಿದ್ದೀರಾ ಇವತ್ತು? ಏನಕ್ಕೋಸ್ಕರ ಬಂದಿದ್ದೀರಾ?
ನಾವು ನಮ್ಮೂರಿನ ಹುಡುಗಿ, ಅವಳು ಹೀಗೀಗೆ ಕೊಲೆ ಆಗಿದೆ, ಕೊಲೆನೇ ಆಗಿದ್ದದು, ಅದಕ್ಕೆ ನ್ಯಾಯ ಬೇಕು ಅಂತ.
ಅದು ಆತ್ಮಹತ್ಯೆ ಅಂತ ಹೇಳ್ತಿದಾರಲ್ಲ.
ಆತ್ಮಹತ್ಯೆ ಅಲ್ಲ ಅದು, ಆತ್ಮಹತ್ಯೆ ಅಲ್ವೇ ಅಲ್ಲ, ಅದು ಕೊಲೆನೇ. ಅದಕ್ಕೆ ನಮ್ಗೆ ನ್ಯಾಯ ಬೇಕು, ಅದು ಅಷ್ಟೇ ಕೇಳೋದು ನಾವು, ಬೇರೆ ಏನು ಬೇಡ. ಅವರು ದುಡ್ಡು ಕಾಸು ಏನು ಬೇಡ, ನಮಗೆ ಬೇಕಾಗಿದ್ದು ನಮ್ಮ ಮಗು ಕೊಡ್ತಾರೆ ಅವರು, ನಮಗೆ ಬೇಕಾಗಿದ್ದು ಮಗು ಕೊಡ್ಬೇಕು, ಅವರು ಕೊಡ್ತಾರಾ? ಆಗುದಾ ನೋಡಿ, ಮಗು ಕೊಡೋಕ್ಕಾಗುತ್ತಾ ಅಂತ. ಅವರು 9 ತಿಂಗಳು ಗರ್ಭದಲ್ಲಿ ಇಟ್ಕೊಂಡು ಹೊತ್ತು ಹೆತ್ತು ಸಾಕಿ ಸಲಗಿ ಇಷ್ಟು ದೊಡ್ಡ ಮಾಡಿ ಅವರಿಗೆ 2 ಕಿಲೋಮೀಟ್ರು 3 ಕಿಲೋಮೀಟ್ರು ನಡ್ಕೊಂಬರ್ಲಿಕ್ಕಿದೆ, ಅದಕ್ಕೆ ಈ ಶಾಲೆಗೆ ಸೇರಿಸಿದ್ದಾರೆ. ಮಕ್ಕಳಿಗೆ ಹೀಗೆ ಸೇರಿಸಿದ್ದು ಮಕ್ಕಳು ಈ ಥರ ಆದರೆ ಏನು ಮಾಡಬೇಕು ತಾಯಿ ತಂದೆ? ಏನು ಮಾಡಬೇಕು ಹೇಳಿ, ನೀವೇ ಹೇಳಿ, ತಾಯಿ ತಂದೆ ಏನು ಮಾಡಬೇಕು ಅಂತ ಅದಾದರೂ ಹೇಳಿ. ನಾವು ಕ್ಲಾಸಿಗೆ ಕಲಿಸ್ಬಾರ್ದಲ್ವಾ? ದುಡಿಯೋರು ನಾವು ಎಲ್ಲ ಕೂಲಿ ಕಾರ್ಮಿಕರು, ದುಡ್ದು ತಿನ್ನೋರು, ದಿನದ ದಿನ ತಂದು ಜೀವನ ಮಾಡೋರು ನಾವು. ನಾವು ಮಕ್ಕಳನ್ನು ಓದಿಸ್ಬೇಕಾ? ಒಂದು ಬೇರೆ ಏನು ಬೇಡ ನಮಗೆ, ಬೋಲ್ಡ್ ಆದರೂ ನೋಡ್ಬೇಕಾ ಮಕ್ಕಳಿಗೆ, ಇಂಥ ಶಾಲೆಗೆ ಇಂಥ ಬಸ್ಸು ಇಲ್ಲಿ ಇಂಥಲ್ಲಿ ಹೋಗ್ಬೇಕು ಅಂತ. ಅದಕ್ಕೂ ಇಲ್ಲಾದರೆ ಏನು ಮಾಡಬೇಕು? ಬಡವ್ರ ಮಕ್ಕಳನ್ನ ಬಿಡೋದಲ್ಲಿ, ಶ್ರೀಮಂತರ ಮಕ್ಕಳನ್ನು ಬಿಡೋದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.